ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಪರಮ ದೈವ ಭಕ್ತರು. ಯಾವಾಗಲೂ ಮೂರುನಾಮ, ಕೈಯಲ್ಲಿ ಛತ್ರಿ ಹಿಡ್ಕೊಂಡು ಓಡಾಡ್ತಾ ಇದ್ದರು. ಅವರಿಗೆ ಪತ್ರಕರ್ತರು ಅವರ ದೈವ ಭಕ್ತಿ ಬಗ್ಗೆ ಕೆಣಕಿ ಕೆಣಕಿ ಪ್ರಶ್ನೆಗಳನ್ನು ಹಾಕ್ತಾಯಿದ್ರು. ಏನೋ ದೇವರು ಒಳ್ಳೇದು ಮಾಡಿಬಿಟ್ಟ, ದೇವರನ್ನು ನಂಬಿದ್ದಕ್ಕೆ ನನಗೆ ಒಳ್ಳೆಯದಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ಸುಧಾರಿಸಿದೆ ಅಂತ ಕೆಲವರೆಲ್ಲ ಹೇಳ್ತಾರೆ. ನಾನು ಹರಕೆ ಮಾಡ್ಕೊಂಡಿದ್ದಕ್ಕೆ ಅದಾಯಿತು ಇದಾಯಿತು, ನನಗೆ ಒಳ್ಳೆಯದಾಯಿತು, ನನಗೆ ಮಗು ಹುಟ್ಟಿತು, ಹೀಗೆಲ್ಲ ಹೇಳ್ತಾರೆ. ಅದೆಲ್ಲ ಆಕಸ್ಮಿಕ, ಕಾಕತಾಳೀಯ ಅಂತ ಪತ್ರಕರ್ತರು ಹೇಳಿದಾಗ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಹೇಳ್ತಾರೆ, ನೀವು ಯಾವುದು ಆಕಸ್ಮಿಕ ಕಾಕತಾಳೀಯ ಎಂದು ಹೇಳ್ತೀರೋ ಅದು ಆ ದೇವರ ವಿನ್ಯಾಸದ ಫಲವೇ ಆಗಿರುತ್ತದೆ. ಅದು ಆಕಸ್ಮಿಕವೇ ಇರ್ಬೋದು, ಕಾಕತಾಳೀಯವೇ ಇರ್ಬೋದು, ಅದು ಕೂಡ ಆ ದೇವರ ವಿನ್ಯಾಸದ ಫಲವೇ. ಹಾಗಾಗುವುದು ದೈವೇಚ್ಛೆ ಅಂತ ಹೇಳ್ತಾ ಇದ್ದರು ಪರಮ ದೈವಭಕ್ತರಾದ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು. ಬ್ರಿಟಿಷ್ ಸರ್ಕಾರದಲ್ಲಿ ಉನ್ನತ ಅಧಿಕಾರಿಗಳಾಗಿದ್ದರು. ಅವರು ಬ್ರಿಟಿಷರ ಆಳ್ವಿಕೆಯ ಧೋರಣೆಯನ್ನು ನೋಡಿ ಆ ಅಧಿಕಾರಕ್ಕೆ ರಾಜೀನಾಮೆ ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಂಡರು. ಸಣ್ಣ ಕಥೆಗಳ ಜನಕ ಮಾಸ್ತಿ ಅವರು ಎಂದೇ ಹೆಸರಾದರು. ಬ್ರಿಟಿಷರಿಗೆ ನಮ್ಮ ಸಂಸ್ಕೃತಿಯಲ್ಲಿ ಹಾಗೂ ದೇವರು, ಧರ್ಮ, ಕರ್ಮದ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು. ಹಾಗಾಗಿ ದೈವಭಕ್ತ, ದೇಶಭಕ್ತರಾದ ಗಾಂಧೀಜಿಯ ಸತ್ಯಾಗ್ರಹಕ್ಕೆ ಬ್ರಿಟಿಷರು ತಲೆಬಾಗಲೇಬೇಕಾಯಿತು. ಅಂತೆ ಗಾಂಧಿ ಇವರನ್ನು ಯಾವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ ಕಾಂಗ್ರೆಸ್ನವರು? ಅವರು ಏನಂತ ತಿಳಿದಿದ್ದಾರೆ? ಗಾಂಧಿ ಎಂದರೆ ಗಾಂಧಿ ದೈವಭಕ್ತರು, ದೇಶಭಕ್ತರು. ಅವರ ಸತ್ಯಾಗ್ರಹಕ್ಕೆ ಬ್ರಿಟಿಷರು ತಲೆಬಾಗಲೇಬೇಕಾಯಿತು. ಯಾಕೆಂದರೆ ಬ್ರಿಟಿಷ್ನವರಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಬಹಳ, ದೇವರು ಧರ್ಮದ ಬಗ್ಗೆ ಬಹಳ ಅಭಿಮಾನವಿತ್ತು, ನಾನಾಗಲೇ ಹೇಳಿದಾಗೆ. ಅಂತೆಯೇ ಗಾಂಧಿ, ಅಂದು ಗಾಂಧಿ ಇಂದು ಮೋದಿಜಿ, ಅಂದು ಗಾಂಧೀಜಿ ಇಂದು ಮೋದಿಜಿ ಎಂಬುದನ್ನು ಒಪ್ಪಿಕೊಳ್ಳಲೇಬೇಕು. ಅಧಿಕಾರ ಹಿಡಿಯಲಿಕ್ಕಾಗಿ ಹೇಯವಾಗಿ ಬೊಬ್ಬೆ ಹೊಡೆಯುವ ರಾಜಕೀಯ ಧುರೀಣರ ಕಂಡು ಭಾರತಾಂಬೆ ಕಣ್ಣೀರ್ಗರೆಯುತ್ತಿದ್ದಾಳೆ ಅಲ್ಲವೇ? ನಾವು ಓದಿರೋ ಹಾಗೆ ಇದು ಯಾರ ಪಟ? ರಾಮದೇವರ ಪಟ, ಇವಳು ಕಮಲ, ಇವರು ಬಸವ ಅಂತ ಅಕ್ಷರ ಕಲಿಯುವಾಗ ಎರಡನೇ ಕ್ಲಾಸಲ್ಲಿ ಇದು ಯಾರ ಪಟ? ರಾಮದೇವರ ಪಟ ಎಂದು ನಾವು ಓದಿದ್ದೇನೆ, ನನಗೆ ಚೆನ್ನಾಗಿ ನೆನಪಿದೆ. ಅವರು ಬ್ರಿಟಿಷ್ನವರು ನಮ್ಮ ದೇವರು ಧರ್ಮದ ಬಗ್ಗೆ ಹಸ್ತಕ್ಷೇಪ ಮಾಡಲಿಲ್ಲ. ಆದರೆ ಗಾಂಧೀಜಿಯ ದೈವಭಕ್ತಿ, ರಾಮ ಮಂತ್ರ, ತಾರಕ ಮಂತ್ರ ಆಯಿತು ಅವರಿಗೆ. ಅದು ಅವರನ್ನು ಶೇಕ್ ಮಾಡಿಬಿಡ್ತು. ಗಾಂಧೀಜಿಯನ್ನು ಅವರೇನೂ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಸತ್ಸಾಧಕರಿಗೆ, ದೈವ ಭಕ್ತರಿಗೆ ಅವರ ಸುತ್ತ ಒಂದು ಔರ ಇರುತ್ತೆ, ಪ್ರಭಾ ವಲಯ ಇರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಎಲ್ಲರಿಗೂ ಇರುತ್ತೆ. ನಾವು ಹಾಸಿಗೆ ಮೇಲೆ ಇಲ್ದಲೆ ಕೆಳಗಡೆ ಒಂದು ಚಾಪೆ ಹಾಸ್ಕೊಂಡು ರಾತ್ರಿ ಮಲಗಿದ್ರು ಕೂಡ ಯಾವ ಒಂದು ಹುಳುವು ಕೂಡ ನಮ್ಮ ಕಿವಿಗೆ ಹೋಗೋದಿಲ್ಲ. ಎಲ್ಲರಿಗೂ ಒಂದು ಇರುತ್ತೆ ಮನುಷ್ಯರಲ್ಲಿ. ಮನುಷ್ಯ ಜನ್ಮ ಭಾಳ ಶ್ರೇಷ್ಠವಾದ್ದು. ಆದರೆ ಸಾಧಕರಾದವರಲ್ಲಿ ಆ ಪ್ರಭಾವಲಯ ವಿಕಸಿತವಾಗ್ತಾ ಹೋಗ್ತದೆ, ದೊಡ್ಡದಾಗಿರುತ್ತೆ. ಅವ್ರು ಎಷ್ಟೆಷ್ಟು ಸಾಧನೆ ಮಾಡ್ತಾರೋ ಅಷ್ಟಷ್ಟು ದೊಡ್ಡದಾಗಿ ಅವರ ಸುತ್ತಲೂ ಕೂಡ ಇರುತ್ತೆ. ಅಂದು ಗಾಂಧಿ ಇಂದು ಮೋದಿ, ಅಂದು ಗಾಂಧೀಜಿ ಇಂದು ಮೋದಿಜಿ. ಭಾರತ ಎಂದಿಗೂ ಭಗವಂತನಲ್ಲಿದ್ದೇ ಬದುಕಿದೆ ಅಲ್ಲವೇ?